ನವಿಲು ಕುಣಿತು ಅಂತ ಕಾಗೆಯು ಕುಣಿಯಬಾರದು ಎಂದು ಗಾದೆ ಇದೆ. ಹಾಗೆ ಕುಣಿದರೆ ಎಷ್ಟು ಅಸಹ್ಯವಾಗಿರುತ್ತೆ ಎಂಬುದನ್ನು ಪಾಕಿಸ್ತಾನದ ಪ್ರಧಾನಿ ತೋರಿಸಿಕೊಟ್ಟಿದ್ದಾರೆ. ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಆದಂಪುರ್ ಏರ್ಬೇಸ್ಗೆ ಭೇಟಿ ನೀಡಿ ಸೈನಿಕರೊಂದಿಗೆ ಮಾತನಾಡಿ ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಿದ್ದಾರೆ. ಅದನ್ನೇ ಕಾಪಿ ಕ್ಯಾಟ್ ಮಾಡಿದ ShehbazSharif ಇಂದು ಪಾಕಿಸ್ತಾನದ Sialkot ಏರ್ಬೇಸ್ಗೆ ಭೇಟಿ ನೀಡಿ ಪಾಕ್ ಯೋಧರೊಂದಿಗೆ ಫೋಟೋಗೆ ಪೋಸ್ ಕೊಟ್ಟಿದ್ದು ಜಾಗತಿಕವಾಗಿ ಟೀಕೆಗೆ ಗುರಿಯಾಗಿದ್ದಾರೆ. ಇನ್ನು ನವಿಲು ಕುಣಿತು ಅಂತ ಕಾಗೆಯು ಕುಣಿಬಾರದು ಅನ್ನೋ ಒಂದು ಗಾದೆ ಇದೆ. ನಿನ್ನೆ ನರೇಂದ್ರ ಮೋದಿ ಅವರು ನಮ್ಮ ಸೈನ್ಯದೊಂದಿಗೆ ಭೇಟಿ ನೀಡಿ ಧನ್ಯವಾದವನ್ನು ತಿಳಿಸಿದ್ರು ಆಪರೇಷನ್ ಸಿಂಧೂರದ ಸಲುವಾಗಿ. ಈಗ ಅದೇ ರೀತಿಯಲ್ಲಿ ಪಾಕ್ ಪ್ರಧಾನಿ ಕೂಡ ತಮ್ಮ ಸೇನೆಗೆ ಭೇಟಿ ನೀಡಿ ಸಂಭ್ರಮಿಸಲು ಹೋಗಿದ್ದಾರೆ. ಹಾಗೆ ಕುಣಿದ್ರೆ ಎಷ್ಟು ಅಸಹ್ಯವಾಗಿರುತ್ತೆ ಎಂಬುದನ್ನು ಪಾಕಿಸ್ತಾನದ ಪ್ರಧಾನಿ ತೋರಿಸಿಕೊಟ್ಟಿದ್ದಾರೆ ಇವತ್ತು. ನಿನ್ನೆಯಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಆದಂಪುರ್ ಏರ್ ಬೇಸ್ಗೆ ಭೇಟಿ ನೀಡಿ ಸೈನಿಕರೊಂದಿಗೆ ಮಾತನಾಡಿದ್ರು, ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಿದ್ರು. ಅದನ್ನೇ ಕಾಪಿ ಕ್ಯಾಟ್ ಮಾಡಿದ್ದಾನೆ ಈತ ಪ್ರಧಾನಿ ShehbazSharif ಅವರು, ಪಾಕಿಸ್ತಾನಿ ಪ್ರಧಾನಿ. ಇಂದು ಪಾಕಿಸ್ತಾನದ Sialkot ಏರ್ ಬೇಸ್ಗೆ ಭೇಟಿ ನೀಡಿ ಪಾಕ್ ಯೋಧರೊಂದಿಗೆ ಫೋಟೋಗೆ ಪೋಸ್ ಕೊಟ್ಟಿದ್ದು, ಯಾವುದೇ ಸಂಭ್ರಮ ಸಡಗರ ಇಲ್ಲದೆ ಈ ಒಂದು ಉತ್ಸವ ಸಾಗಿದೆ. ಇದು ಫೋಟೋಗೆ ಪೋಸ್ ಕೊಟ್ಟಿದ್ದು ಜಾಗತಿಕವಾಗಿ ಈಗ ಟೀಕೆಗೆ ಗುರಿಯಾಗಿದೆ.